ರೇಣುಕಾಸ್ವಾಮಿ ಹತ್ಯೆಗೆ ಸಂಬಂಧಿಸಿದಂತೆ ನಿನ್ನೆ ಏನೆಲ್ಲ ಬೆಳವಣಿಗೆ ನಡೆಯಿತು ನೋಡೋಣ ಬನ್ನಿ. ರೇಣುಕಾಸ್ವಾಮಿ ಹತ್ಯೆಗೆ ಸಂಬಂಧಿಸಿದಂತೆ ದರ್ಶನ್ ಗ್ಯಾಂಗ್ ಅಲ್ಲಿ ಇದ್ದವರು ಎಲ್ಲರೂ ಅರೆಸ್ಟ್ ಆಗಿರುವಂತದ್ದು. ನಿನ್ನೆ ಬೆಳಿಗ್ಗೆ ಸ್ಥಳ ಮಹಜರು ನಡೆಸಿದ್ದಾರೆ ಪೊಲೀಸರು. ಬೆಂಗಳೂರಿನ ಪವಿತ್ರ ಗೌಡ ಮನೆಯಲ್ಲಿ ಸ್ಥಳ ಮಹಜರು ನಡೆಸಿರುವಂತದ್ದು. ಚಿತ್ರದುರ್ಗದ 4 ಆರೋಪಿಗಳ ಮನೆಯಲ್ಲಿ ರಾಘವೇಂದ್ರ, ಜಗದೀಶ್, ಹನು, ರವಿಶಂಕರ್ ನಿವಾಸದಲ್ಲಿ ಸ್ಥಳ ಮಹಜರು ನಡೆಸಿದ್ದಾರೆ ಬೆಂಗಳೂರಿನ ಪೊಲೀಸರು. ಇದರಲ್ಲಿ ಪ್ರಮುಖವಾಗಿ ಆರೋಪಿ ರಾಘವೇಂದ್ರ ಮನೆಯಲ್ಲಿ 4.5 ಲಕ್ಷ ಹಣ ಸೀಸ್ ಮಾಡಿದ್ದಾರೆ. ಇದೇ 5 ಲಕ್ಷ ಹಣಕ್ಕಾಗಿ ಪೊಲೀಸರು ಹುಡುಕಾಡ್ತಿದ್ರು. ಇದರಲ್ಲಿ 4.5 ಲಕ್ಷ ಹಣ ಸಿಕ್ಕಿರುವಂತದ್ದು. ಅದನ್ನ ಪೊಲೀಸರು ನಿನ್ನೆನೆ ಸೀಸ್ ಮಾಡಿದ್ದಾರೆ. ಇದು ರೇಣುಕಾಸ್ವಾಮಿಯ ಹತ್ಯೆಗಾಗಿ ಕೊಟ್ಟಿದ್ದಂತ 4.5 ಲಕ್ಷ ಹಣ ನಿನ್ನೆ ಆರೋಪಿ ರಾಘವೇಂದ್ರ ಮನೆಯಲ್ಲಿ ಸಿಕ್ಕಿರುವಂತದ್ದು. ಬೆಂಗಳೂರಿನ ಗೋವಿಂದರಾಜ್ ನಗರ ಪೊಲೀಸರು ಹಣ ಜಪ್ತಿ ಮಾಡಿದ್ದಾರೆ. ಬೆಂಗಳೂರಿನ ಸಿಪಿಐ ಸುಬ್ರಹ್ಮಣ್ಯ ನೇತೃತ್ವದಲ್ಲಿ ನಡೆದ ಮಹಜರು ಪ್ರಕ್ರಿಯೆ. ರಾಘವೇಂದ್ರನ ಮನೆಯಲ್ಲಿ ಸುಮಾರು 2.5 ತಾಸು ಸ್ಥಳ ಮಹಜರು ಮಾಡಿದ್ದಾರೆ ಪೊಲೀಸರು. ಇನ್ನು ಸ್ಥಳ ಮಹಜರು ನಡೆಸುವಾಗ ಮನೆಯವರನ್ನ ಕೂಡ ಕೆಲ ಹೊತ್ತು ವಿಚಾರಣೆ ಮಾಡಿರುವಂತದ್ದು. ಮಹಜರು ನಡೆಸುವಂತ ಸಂದರ್ಭದಲ್ಲಿ ಆರೋಪಿಗಳನ್ನು ನೋಡಲು ಜನಸ್ತೋಮವೇ ನೆರೆದಿತ್ತು. ಚಿತ್ರದುರ್ಗದಲ್ಲಿ ಸ್ಥಳ ಮಹಜರು ಮಾಡಿದ ದೃಶ್ಯಗಳನ್ನ ಚಿತ್ರದಲ್ಲಿ ನೋಡ್ತಿದ್ದೀರಿ. ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡೋಕೆ ಬಳಸಿದ್ದ ಕಾರನ್ನ ಕೂಡ ಪರಿಶೀಲನೆ ಮಾಡಿರುವಂತದ್ದು ಪೊಲೀಸರು. ಕಿಡ್ನಾಪ್ ಆದ ಮೇಲೆ ಆ ಕಾರನ್ನ ಬೇರೆಯವರಿಗೆ ಬಾಡಿಗೆ ಕೊಟ್ಟಿರುವಂತದ್ದು ಆರೋಪಿ.